ಹಾಯ್, ಹಲೋ, ನಮಸ್ಕಾರ friends, welcome to Full Meals YouTube channel. ಇವತ್ತು ನಾನು ನಿಮಗೆ ಪಕ್ಕಾ ದೇಸಿ ಸ್ಟೈಲ್ ಬರ್ಗರ್ನ ಯಾವ ರೀತಿ ಮಾಡೋದು ಅಂತ ಸಿಂಪಲ್ ಆಗಿ ಹೇಳ್ಕೊಡ್ತೇನೆ. ಬನ್ನಿ ನೋಡೋಣ ಅದಕ್ಕೆಲ್ಲ ಏನೇನು ಸಾಮಗ್ರಿಗಳು ಬೇಕು ಅಂತ. ಎಸ್ ಫ್ರೆಂಡ್ಸ್, ಇದಕ್ಕೆ ಬೇಕಾಗಿರೋದು ಒಂದು ಚಿಕ್ಕದಾದ ಈರುಳ್ಳಿ ಹಾಗೂ ಅರ್ಧ ಟೊಮೊಟೊ, 3ರಿಂದ 4 ಹಸಿಮೆಣಸಿನಕಾಯಿ. ಈರುಳ್ಳಿನ ಚಿಕ್ಕದಾಗಿ ಉದ್ದುದ್ದ ಹಚ್ಕೊಳ್ಳಿ ಹಾಗೂ ಟೊಮೊಟೊನ ವಿಡಿಯೋದಲ್ಲಿ ನೋಡಿರೋ ಥರ ಚಿಕ್ಕದಾಗಿ ಹಚ್ಕೊಳ್ಳಿ ಹಾಗೂ ಈ ಒಂದು ಹಸಿಮೆಣಸಿನಕಾಯಿಯನ್ನ ರೌಂಡ್ ಶೇಪಲ್ಲಿ ಪುಟ್ ಪುಟಾಣಿಯಾಗಿ ಹಚ್ಕೊಂಡು ರೆಡಿ ಮಾಡ್ಕೊಳ್ಳಿ. ಎಸ್, ಬನ್ನಿ ಈಗ ಈ ಎಲ್ಲ ಸಾಮಗ್ರಿಗಳನ್ನು ತಗೊಂಡು ಪಕ್ಕಾ ದೇಸಿ ಸ್ಟೈಲ್ ಬರ್ಗರನ್ನು ಮಾಡೋಣ. ಎಸ್, ಈಗ ಗ್ಯಾಸ್ ಮೇಲೆ ಬಾಣಲಿಯನ್ನು ಇಟ್ಟು ಒಲೆನ ಹಚ್ಚಿ ಅದಕ್ಕೆ 2 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಕಾಯಲು ಬಿಡಿ. ಅದು ಕಾದ ನಂತರ ಹಚ್ಕೊಂಡಿರುವಂತಹ ಹಸಿಮೆಣಸಿನ್ಕಾಯಿ, ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡಿ. ಇದು ಫ್ರೈ ಆದಮೇಲೆ ಈಗ ಪುಟ್ಟದಾಗಿ ಹಚ್ಕೊಂಡಿರುವಂತಹ ಟೊಮೊಟೊನ ಕೂಡ ಹಾಕಿ ಆ ಹಸಿ ಸ್ಮೆಲ್ ಹೋಗೋವರೆಗೂ ಅದನ್ನು ಕೂಡ ಫ್ರೈ ಮಾಡಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಅರಿಶಿಣ ಹಾಗೂ ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸೈಡಿಗೆ ಎತ್ತಿಟ್ಕೊಳ್ಳಿ. ಈಗ ಒಂದು ಬನ್ನನ್ನು ತಗೊಂಡು ವಿಡಿಯೋಲಿ ತೋರಿಸಿರೋ ರೀತಿ ಅದನ್ನು 2 ಪೀಸ್ ಆಗಿ ಮಾಡ್ಕೊಳ್ಳಿ ಹಾಗೂ ಆ 2 ಪೀಸನ್ನು ಒಂದು ಪ್ಯಾನ್ ಮೇಲೆ ಲೈಟಾಗಿ ಟೋಸ್ಟ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ 2 ಭಾಗದಲ್ಲಿ ಲೈಟಾಗಿ ಅದನ್ನು ತಿರುಗಿಸಿ ಟೋಸ್ಟ್ ಮಾಡಿ ಎತ್ತಿಟ್ಕೊಳ್ಳಿ. ಎಸ್, ಈಗ ಮೊದಲೇ ರೆಡಿ ಮಾಡಿಟ್ಟುಕೊಂಡಿರುವಂತಹ ಈರುಳ್ಳಿ ಟೊಮೊಟೊ ಫ್ರೈಯನ್ನು ಈ ಒಂದು ಬನ್ನ ಒಂದು ಪೀಸ್ ಮೇಲೆ ಹಾಕಿ ಮತ್ತೊಂದು ಪೀಸನ್ನು ಅದರ ಮೇಲೆ ಸ್ವಲ್ಪ ಟೊಮೊಟೊ ಕೆಚಪನ್ನು ಹಾಕಿ ಮುಚ್ಚಿ ಮತ್ತೆ ಇದನ್ನು ಪುನಃ ಪ್ಯಾನ್ ಮೇಲೆ ಎಣ್ಣೆ ಹಾಕಿ ಸ್ವಲ್ಪ ಟೋಸ್ಟ್ ಮಾಡಿಕೊಂಡರೆ ಪಕ್ಕಾ ದೇಸಿ ಸ್ಟೈಲ್ ಬರ್ಗರ್ ತಿನ್ನಲು ಸಿದ್ಧ. ಟ್ರೈ ಮಾಡಿ, ಎಂಜಾಯ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಫುಲ್ ಮೀಲ್ಸ್ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ subscribe ಮಾಡಿ.